ವಾಣಿ ಮೇಡಮ್ ಅವರೇ, ನಟರಾಜ್ ಸರ್ ಅವರೇ ಹಾಗೂ ಅವರ ಶ್ರೀಮತಿ ಸುಜಾತಮ್ಮ ಅವರೇ, ವೇದಿಕೆಯ ಮುಂಭಾಗದಲ್ಲಿ ಇರುವಂತಹ ಎಲ್ಲ ಗಣ್ಯರೇ, ಚನ್ನಕೃಷ್ಣಪ್ಪ ಸರು ನನಗೆ, ನಾನು ಸ್ಕೂಲಲ್ಲಿ ಓದುವಾಗ ನನಗೆ ಶಿಕ್ಷಕರಾಗಿದ್ದರು. ಅವ್ರು ಹೇಗೆ ಕಾಣಿಸ್ತಾ ಇದ್ರು ಅಂತಂದ್ರೆ, ಆಗ ಬಹಳ ಶಿಸ್ತು, ಬಹಳ ಕೋಪಿಷ್ಟ.
ರಮಣ ಇವತ್ತು ನುಡಿನಮನ ಸೂಚನೆ ಅವ್ರದ್ದು ಒಂದು ಒಡನಾಟ ಹೇಗಿತ್ತು ಹೇಳಿ.
ಬಿ ಚನ್ನಕೃಷ್ಣಪ್ಪನವರು ನಾನು ಕ್ಲಾಸ್ಮೇಟ್ಸು, ಸಂಬಂಧಿಕರು, ನನ್ನ ಬಾಮೈದ. ಇದು ಒಂದ್ ಕಡೆ. ಆತ ಕರ್ನಾಟಕ ಸಮತಾ ಸೈನಿಕ ದಳ ಅಂತ ಕಟ್ಕೊಂಡ್ಮೇಲೆ ಅದನ್ನೇ ಆದಂತ ಸಿದ್ಧಾಂತಗಳು ಇಟ್ಕೊಂಡು ಹೋರಾಟಗಳು ಮಾಡ್ತಾ ಇದ್ದ. ಬಹಳ ಹೋರಾಟಗಳು, ಬಹಳ ಬಿಗಿ ಹೋರಾಟಗಳು ಮಾಡ್ತಾ ಇದ್ದ. ಬಹಳ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಸಾಕಷ್ಟು ಕಡೆ ಆತನ ಪ್ರಭಾವ ಬೀರಿ ಜನರಿಗೆ ಸಹಾಯ ಮಾಡುವಂಥದ್ದು ಮಾಡ್ತಾ ಇದ್ದ. ಇತ್ತೀಚೆಗೆ ಅವರ ಸಾವು ಎಲ್ಲೋ ಒಂದು ಅನುಮಾನಾಸ್ಪದ ಸಾವಾಗಿದೆ. ಇದು ಸಾವಲ್ಲ ಅದು, ಅದು ಆಕ್ಸಿಡೆಂಟು ಅಲ್ಲ, ಅದೊಂದು ಕೊಲೆ ಅಂತ ನಮ್ಗೆಲ್ಲರಿಗೂ ಅನುಮಾನ ಇದೆ. ಅದು ಕೊಲೆ ಆಗಿರ್ತಕ್ಕಂಥ ಒಂದು ಘಟನೆ ಸರಿಯಾದ ರೀತಿಯಲ್ಲಿ ಸರ್ಕಾರ ತನಿಖೆ ಮಾಡಬೇಕು. ಅದ್ರ ಬಗ್ಗೆ ಯಾರು ಅದ್ರ ಹಿಂದೆ ಇದ್ದಾರೆ, ಆ ವೆಂಕಟಲಕ್ಷ್ಮಮ್ಮ ಯಾರು, ಯಾಕೆ ಕರ್ಕೊಂಡು ಹೋದ್ಲು, ಯಾಕೆ ಆಕೆನೇ ಡ್ರೈವ್ ಮಾಡಿದ್ಲು, ಕರ್ಕೊಂಡು ಹೋದ್ಮೇಲೆ ಯಾಕೆ ಅದ್ರ ಬಚ್ಚಿಟ್ಟು ಇದುವರೆಗೂ ಈಚೆ ಓಪನ್ ಆಗಿ ಬಂದಿಲ್ಲ. ಯಾರ ಮುಂದೆನೂ ಇವತ್ತಿಗೂ ಪೊಲೀಸ್ ಸ್ಟೇಷನ್ಗಾಗ್ಲಿ ಅಥವಾ ಇವತ್ತು ವೇದಿಕೆಗೆ ಬರ್ಬೋದಾಗಿತ್ತು. ಬಂದು ಅವತ್ತು ಏನ್ ನಡೀತು ಅಂತ ಎಲ್ಲರ ಮುಂದೆ ಹೇಳಿದ್ರೆ ನಮ್ಗೊಂಥರ ಸತ್ಯ ಗೊತ್ತಾಗೋದು. ಇದ್ರ ಹಿಂದೆ ಯಾರ್ದೋ ಒಂದು ದೊಡ್ಡ ಬಹಿರಂಗವಾದಂತ ಒಂದು ಇದಿದೆ. ಮತ್ತೆ ಆಕೆ ಹತ್ರ ಹೋಗಿ ಬ್ಲಾಕ್ ಮೇಲ್ ಮಾಡ್ತಾ ಇದಾರೆ ಖಾಸಗಿಗೆ, ಇಷ್ಟು ಕೊಡು ಇಷ್ಟು ಕೊಡು ಅಂತ. ಈಗ ಆಕೆ ಯಾವ್ರಿಗೆ ಯಾಕೆ ಕೊಡ್ಬೇಕು, ಹೋಗ್ಲಿ ಅಂತ ಚನ್ನಕೃಷ್ಣಪ್ಪನ ಕುಟುಂಬಕ್ಕೆ ಕೊಡೋಣ ಅಂತ ಆಕೆಯವರು ಮಾತಾಡಿರೋದು ನಮ್ ಗಮನಕ್ಕೆ ಬಂದಿದೆ. ಹೀಗಾಗಿ ಇದು ಸಮಗ್ರವಾಗಿ ತನಿಖೆ ಆಗ್ಬೇಕು. ಇವತ್ತು ನಿಜವಾದಂತ ತನಿಖೆ ಆಗದೆ ಹೋದ್ರೆ ಚನ್ನಕೃಷ್ಣಪ್ಪನವರು ಇಷ್ಟು ಜನ ಅಗಾಧವಾದ ರಾಜ್ಯದಲ್ಲಿ ಜನಶಕ್ತಿ ಇಟ್ಕೊಂಡಿದ್ದಾರೆ. ಅವರ ಶಕ್ತಿಯನ್ನ ಮತ್ತು ಸತ್ಯನ ಎಲ್ಲೋ ಮರೆಮಾಚಿದಂಗಾಗುತ್ತೆ. ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾವುನು ಇವತ್ತು ಅನುಮಾನ ಪಡ್ತಾ ಇದ್ದಾರೆ ಕೆಲವರೆಲ್ಲ. ಯಾಕೆಂದ್ರೆ ಅಂಬೇಡ್ಕರ್ ಅವರು ನೇರವಾಗಿ ನೇರವಾಗಿ ಕೇಳ್ತಾರೆ, ನಿನ್ ಮಗಳು ಕೊಟ್ಟು ಮದುವೆ ಮಾಡು ಇಂದಿರಾ ಗಾಂಧಿನ ಅಂತ. ಅದಕ್ಕೆ ಆತ ಸಾಯಿಸ್ದ ಅನ್ನೋದು ಒಂದು ಇವತ್ತು ಸುದ್ದಿ ಜನರ ಮಧ್ಯದಲ್ಲಿ ಇದೆ. ಬಹಳ ಹಿರಿಯರಿಗೆ, ಈ ಹೊಸ ಹುಡುಗರಿಗೆ ಗೊತ್ತಾಗಲ್ಲ, ಹಳೆ ಹಳೆ ತಲೆಗಳಿಗೆಲ್ಲ ಗೊತ್ತಿದೆ ಅದು. ನಾವೆಲ್ಲ ಅದನ್ನ ನಂಬ್ತೀವಿ ಅಥವಾ ಸರಿ ತಪ್ಪು ಅಂತ. ಹಾಗೇನೆ ಇವತ್ತು ಚನ್ನಕೃಷ್ಣಪ್ಪನ ಕೇಸು ನಾವು ನುಡಿ ನಮನ ಮಾಡಿ ಬೂಂದಿ ತಿನ್ನೋದಲ್ಲ, ನುಡಿ ನಮನ ಮಾಡಿ ಊಟ ಮಾಡಿ ಹೋಗೋದಲ್ಲ, ನುಡಿ ನಮನ ಮಾಡಿ ಸತ್ಯವನ್ನ ಬಚ್ಚಿಟ್ಟು ಹೋಗೋದಲ್ಲ. ಸತ್ಯ ತನಿಖೆ ಆಗ್ಬೇಕು. ಸರ್ಕಾರ ಇದ್ರ ಬಗ್ಗೆ Atrocity Act 302 murder case register ಮಾಡಿ ತನಿಖೆ ಮಾಡ್ಲಿ. ಆಕೆ ಯಾರು, ಎಲ್ಲಿಂದ ಬಂದ್ಲು, ಯಾಕೆ ಆಕೆ ಫೋನ್ ಕಾಲ್ ಯಾವ ಟೈಮಲ್ಲಿ ಯಾರ್ಯಾರು ಮಾಡಿದ್ರು, ಕೆಲವು ವಿಡಿಯೋ ಮಾಡಿದ್ದಾರೆ. ವಿಡಿಯೋ ಮಾಡಿದ್ರು ಯಾರು, ವಿಡಿಯೋ ಮಾಡಿದವ್ರಿಗೆ ಆ ಕೊಲೆ ಆಗಿದ್ದ ಜಾಗ ಹೆಂಗ್ ಸಂಬಂಧ ಇತ್ತು, ಹೇಗೆ ಇಮ್ಮಿಡಿಯೇಟ್ ಹೋಗಿ ಆ ಕೊಲೆನ ಕೊಲೆ ಆದ ಸ್ಥಳದಲ್ಲಿ ವಿಡಿಯೋ ಮಾಡ್ತಾರೆ. 5-5 ನಿಮಿಷಕ್ಕೆ, ಅರ್ಧ ಗಂಟೆಗೆ ಒಂದೊಂದು ಚಿಕ್ಕ ಚಿಕ್ಕ ವಿಡಿಯೋಗಳು 10-10 ಸೆಕೆಂಡ್, 20-20 ಸೆಕೆಂಡ್, 30 ಸೆಕೆಂಡ್ ಬಿಟ್ಟಿದ್ದಾರೆ. ಅವ್ರು ಯಾರು, ಆಕೆ ದುಡ್ಡು ಯಾರು ಕೇಳ್ತಾ ಇದಾರೆ? ಈ ಸತ್ಯ ತನಿಖೆನೂ ಆಗ್ಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ. ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷನಾಗಿ ನಾನು ನಿರ್ಭಯದಿಂದ ಇದು ತನಿಖೆಗೆ ಒತ್ತಾಯ ಮಾಡ್ತೇನೆ.